ಹಾಯ್ ಗಾಯ್ಸ್, ನಮಸ್ಕಾರ. ಇವತ್ತೇನಪ್ಪ ಸ್ಪೆಷಲ್ ಅಂದರೆ ಇವತ್ತು ನಮ್ಮ ಸೇಡಮಿನ ಜಾತ್ರೆ. ಜಾತ್ರೆ ಮತ್ತು ರಥೋತ್ಸವ ಇರೋದ್ರಿಂದ ಇವತ್ತಿನ ದಿನ ಯಾರೆಲ್ಲ ಹರಕೆ ಹೊತ್ಕೊಂಡಿರ್ತಾರೆ ಅಥವಾ ಹರಕೆ ಈಡೇರಿರುತ್ತೋ ಅವರೆಲ್ಲ ಅಗ್ಗಿ ಪ್ರವೇಶ ಮಾಡ್ತಾರೆ, ಅಂದರೆ ಅಗ್ಗಿಯನ್ನು ತುಳಿತಾರೆ. ಸೊ ಇದೇನು ನಾವು ನೋಡ್ತಾ ಇದ್ದೀವಿ ಪಲ್ಲಕ್ಕಿ ಅಥವಾ ಉಚ್ಚಾಯಿ ಅಂತ ನಾವೇನು ಕರಿತೀವಲ್ವ, ಸೊ ಇದು ರಾತ್ರಿಯಿಂದ ಸುಮಾರು ಬೆಳಗಿನ ಜಾವ ತನಕ ಕೆಲವೊಂದು ಏರಿಯಾಗಳಲ್ಲಿ ಮೆರವಣಿಗೆ ಮಾಡಿಕೊಂಡು ಅದಾದಮೇಲೆ ಬೆಳಿಗ್ಗೆ 8ರಿಂದ ಸುಮಾರು 9, 9:30 ತನಕ ಅಗ್ನಿ ಪ್ರವೇಶ ಇರುತ್ತೆ, ಅಂದರೆ ಅಗ್ಗಿಯನ್ನು ತುಳಿತಾರೆ. ಪೂಜ್ಯ ಶ್ರೀ ಸದಾಶಿವ ಸ್ವಾಮಿಗಳ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಸೇಡಮಿನ ಇವರ ದಿವ್ಯ ನೇತೃತ್ವದಲ್ಲಿ ಇಂದು ರಥೋತ್ಸವ ನಡೆಯುತ್ತಿದೆ. ಅಗ್ಗಿಕಟ್ಟೆ ಸುತ್ತ ಒಂದು 5 ಪ್ರದಕ್ಷಿಣೆ ಹಾಕಿ ಅಗ್ಗಿ ತುಳಿಯೋದನ್ನ ಸ್ಟಾರ್ಟ್ ಮಾಡ್ತಾರೆ. ನೋಡಿದ್ರಲ್ಲ ಗಾಯ್ಸ್, ತುಂಬ ಜನ ಇದ್ದರು ಅಗ್ಗಿ ತುಳಿಯೋರು. ಅದರಲ್ಲಿ ನಮ್ಮ ಅತ್ತಿಗೆಯು ಸಹ ಏನೋ ಹರಕೆ ಅಂತ ಅಗ್ಗಿ ತುಳ್ಕೊಂಡು ಬರ್ತಿದ್ದಾರೆ. ಜಾತ್ರೆ ಇರೋದ್ರಿಂದ ಕೆಲವೊಬ್ಬರು ನೀರು ಮಜ್ಜಿಗೆನ ದಾನ ಮಾಡ್ತಾಯಿದ್ರು. ಸೊ ಅಲ್ಲಿ ನಮ್ಮ ಮೋನಿಕಾ ಮಜ್ಜಿಗೆ ತಗೊಂಡು ಕುಡಿತಾ ಎಂಜಾಯ್ ಮಾಡ್ತಾಯಿದ್ಲು. ನಮ್ಮ ಸೇಡಮಿನ ಆರಾಧ್ಯ ದೈವ ಶ್ರೀ ಕೊತ್ತಲ ಬಸವೇಶ್ವರ ದೇವಾಲಯ ಅಂತಲೇ ಹೇಳಬಹುದು. ನೋಡಿ ಗಾಯ್ಸ್, ಫುಲ್ ರಶ್ ಇದೆ ದರ್ಶನ ಮಾಡ್ಕೊಳ್ಳೋಕ್ಕೆ ಅಂತ. ಸೊ ನಾವೇನು ಕ್ಯೂ ನಿಲ್ಲಿಲ್ಲ, ಸಾಯಂಕಾಲ ಬಂದಾಗ ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡ್ರಾಯ್ತು ಅಂತ ನಿಂತಲ್ಲೇ ನಮಸ್ಕಾರ ಮಾಡಿ ಬಂದ್ವಿ. ನೆಕ್ಸ್ಟ್ ಒಳಗಡೆ ಶ್ರೀ ಪೂಜ್ಯ ಸವರ್ಣ ಶಿವಯೋಗಿಗಳ ದರ್ಶನ ಪಡ್ಕೊಳ್ಳೋಣ ಅಂತ ಬಂದ್ವಿ. ಇವರೇ ನೋಡಿ ಅಂದರೆ ಸುಮಾರು 1 ಶತಮಾನಕ್ಕೂ ಅಧಿಕ ಇತಿಹಾಸವನ್ನು ಹೊಂದಿರುವ ಶ್ರೀಮಠದ ಸಂಸ್ಥಾಪಕ. ಇವರ ಕಾಲದಲ್ಲಿಯೇ ದೇವಸ್ಥಾನ ತುಂಬ ಸುಪ್ರಸಿದ್ಧವಾಗಿತ್ತು. ಸುಮಾರು 100 ವರ್ಷಗಳ ಹಿಂದೆ ಸ್ಥಾಪಿತಗೊಂಡಿರುವ ಈ ದೇವಸ್ಥಾನ ತನ್ನ ಧಾರ್ಮಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳ ಮೂಲಕ ಈ ಭಾಗದಲ್ಲಿ ಪ್ರಮುಖ ಧಾರ್ಮಿಕ ಕೇಂದ್ರವಾಗಿದೆ.
ಪೂಜ್ಯ ಶ್ರೀ ಸಪರ್ಣ ಶಿವಯೋಗಿಗಳು ಶ್ರೀಮಠವನ್ನು ಸ್ಥಾಪಿಸಿದರು. ಇವರ ನಂತರ ಮೂವರು ಶ್ರೀಗಳು ಶ್ರೀಮಠವನ್ನು ಮುಂದುವರಿಸಿಕೊಂಡು ಬಂದಿದ್ದಾರೆ. ವಿಶೇಷವಾಗಿ ಶ್ರೀಗಳು ಶೈಕ್ಷಣಿಕವಾಗಿ ಶ್ರೀಮಠದ ಕಾರ್ಯಚಟುವಟಿಕೆಗಳನ್ನು ವಿಸ್ತರಿಸಿದ್ದರು. 1974ರ ವಸಂತ ಪಂಚಮಿಯಂದು ಶ್ರೀ ಕೊತ್ತಲ ಬಸವೇಶ್ವರ ಭಾರತಿ ಶಿಕ್ಷಣ ಸಮಿತಿ ಸಂಸ್ಥೆಯನ್ನು ಸ್ಥಾಪಿಸಿದ್ದು, ಇಂದು ಈ ಶಿಕ್ಷಣ ಸಂಸ್ಥೆಯಲ್ಲಿ ಸುಮಾರು 37 ಶಾಲಾ ಕಾಲೇಜುಗಳು ಕಾರ್ಯನಿರ್ವಹಿಸುತ್ತಿದ್ದಾವೆ. ನೋಡಿ ಗಾಯ್ಸ್, ಶ್ರೀ ಪೂಜ್ಯ ಸಪರ್ಣ ಶಿವಯೋಗಿಗಳ ದರ್ಶನ ಪಡ್ಕೊಂಡು ಪೂಜ್ಯ ಶ್ರೀ ಸದಾಶಿವ ಸ್ವಾಮಿಗಳ ಆಶೀರ್ವಾದ ಮಾಡಿಕೊಂಡು ಅಲ್ಲಿಂದ ಪ್ರಸಾದ ತಗೊಂಡು ಹೊರಗಡೆ ಬಂದು ಕೂತ್ಕೊಂಡ್ವಿ. ಸಾಯಂಕಾಲ 6 ಗಂಟೆಗೆ ರಥೋತ್ಸವ ಇರೋದ್ರಿಂದ ರಥನ ಇವಾಗಲೇ ರೆಡಿ ಮಾಡ್ತಿದ್ದಾರೆ. ನೋಡಿ ಗಾಯ್ಸ್, ಇವತ್ತಿನ ನಮ್ಮ ಜಾತ್ರೆಗೆ ತುಂಬ ಸ್ಪೆಷಲ್ ಗೆಸ್ಟ್ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಂದಿದ್ರು. ಯಾರಪ್ಪ ಅಂದರೆ ನೋಡ್ತಾ ಇದೆ ಅಲ್ವಾ ಗಾಯ್ಸ್, ಅವರೇ ನೋಡಿ ನಮ್ಮ ಮಳೆರಾಯ. ಈ ಸರಿ ಜಾತ್ರೆಗೆ ಮಳೆ, ಮಳೆ ಜೊತೆಗೆ ಗುಡುಗು, ಸಿಡಿಲು, ಗಾಳಿ ಎಲ್ಲ ಜೋರಾಗಿತ್ತು. ಈ ಮಳೆಯಿಂದಾನೇ ನಾವು ಈ ಸಲ ಸ್ವಲ್ಪ ಲೇಟಾಗಿ ಹೋಗಿದ್ವಿ. ಅಷ್ಟೊತ್ತಿಗೆ ಆಲ್ರೆಡಿ ರಥ ಮುಂದಕ್ಕೆ ಹೋಗಿತ್ತು. ಸೊ ರಿಟರ್ನ್ ಬರೋದನ್ನಾದರೂ ನೋಡೋಣ ಅಂತ ನಿಂತ್ಕೊಂಡು ವೇಟ್ ಮಾಡ್ತಾ ಇದ್ವಿ. ನಾವೆಲ್ಲರೂ ಆಲ್ರೆಡಿ ಮಳೆಯಲ್ಲಿ ನೆಂದು ಹೋಗ್ಬಿಟ್ಟಿದ್ವಿ. ಆದರೂ ಕೂಡ ರಥ ಬರೋದನ್ನು ನೋಡಬೇಕು ಅಂತ ನಿಂತ್ಕೊಂಡಿದ್ವಿ. ತುಂಬ ಲೇಟ್ ಆಗ್ತಾಯಿತ್ತು ರಥ ರಿಟರ್ನ್ ಬರೋದಕ್ಕೆ. ಸೊ ಆ ಗ್ಯಾಪಲ್ಲಿ ಎಲ್ಲರೂ ತುಂಬ ಜನ ಡ್ಯಾನ್ಸ್ ಮಾಡ್ತಾ ಎಂಜಾಯ್ ಮಾಡ್ತಾಯಿದ್ರು. ನಮ್ಮಮ್ಮ ರಥ ಬರ್ತಿದೆಯೋ ಇಲ್ಲ ಅಂತ ನೋಡ್ತಾ ನಿಂತಿದ್ರು. ಅಂತೂ ಇಂತೂ ಬರ್ತಿದೆ ನೋಡಿ ನಮ್ಮೂರ ತೇರು. ಏನು ಗೊತ್ತಾ ಗಾಯ್ಸ್, ಮೊದಲೆಲ್ಲ ತೇರಿಗೆ ಬಾಳೆಹಣ್ಣಿನಿಂದ ಬೇಡ್ಕೊಂಡು ತೇರಿಗೆ ಹೊಡಿತಾ ಇದ್ವಿ. ಬಟ್ ಇವಾಗ ಬಾಳೆಹಣ್ಣಿನ ಬದಲು ಉತ್ತತ್ತಿಯಿಂದ ಹೊಡಿತಾ ಇದ್ದೀವಿ. ಮೊದಲೆಲ್ಲ ಆ ಬಾಳೆಹಣ್ಣಿನಿಂದ ತುಂಬ ಪ್ರಾಬ್ಲಮ್ಸ್ ಆಗ್ತಾಯಿತ್ತು. ಸೊ ಅದಕ್ಕೆ ಬಾಳೆಹಣ್ಣಿನ ಬದಲು ಉತ್ತತ್ತಿನ ಚೇಂಜ್ ಮಾಡಿರ್ಬಹುದು ಅನ್ಕೋತೀನಿ. ನೋಡಿ ಗಾಯ್ಸ್, ಮಳೆ ಬಂದರೂ ಸಹ ಜನ ಅಂತೂ ಹಾಗೆ ಇದ್ದರು ರಥ ರಿಟರ್ನ್ ಆ ಪ್ಲೇಸಿಗೆ ಹೋಗೋವರೆಗೂ.
ಸೊ ನೋಡಿ ಇಲ್ಲಿ ಗೈಸ್, ಅಮ್ಮ, ಅತ್ತೆ ಮಗಳು ಆ್ಯಂಡ್ ನಮ್ಮ ಅತ್ತಿಗೆ ಎಲ್ಲರೂ ಬೇಡ್ಕೊಂಡು ತೇರಿಗೆ ಉತ್ತತ್ತೆಯಿಂದ ಹೊಡಿತಾ ಇದ್ದಾರೆ. ನೆಕ್ಸ್ಟ್ ದೇವಸ್ಥಾನದ ಒಳಗಡೆ ಬಂದ್ವಿ. ಇವಳು ನಮ್ಮ ಸೊಸೆ ಸುಜಾತ. ಸೊ ಜಾತ್ರೆಯಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದ್ರನ್ನ ಹಾಯ್ ಹೇಳ್ತಿದ್ದಾಳೆ. ಮಾರ್ನಿಂಗ್ ಬಂದಾಗ ಒಳಗಡೆ ಹೋಗಿ ದರ್ಶನ ಮಾಡಲಿಕ್ಕಾಗಲಿಲ್ಲ. ಸೊ ಹೊರಗಡೆ ನಿಂತೇ ನಮಸ್ಕಾರ ಮಾಡಿ ಹೋಗಿದ್ವಿ. ಬಟ್ ಇವಾಗ ಒಳಗಡೆ ಹೋಗಿ ದರ್ಶನ ಮಾಡೋಣ ಅಂತ ಬಂದ್ವಿ. ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಹೂವಿನಿಂದ ಆ್ಯಂಡ್ ಲೈಟ್ಸ್ಗಳಿಂದ ಅಲಂಕಾರ ಮಾಡಿದ್ದಾರೆ. ನೋಡಿ ಗಾಯ್ಸ್, ಬಸವಣ್ಣನಿಗೆ ಎಷ್ಟು ಡಿಫ್ರೆಂಟ್ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ. ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದು ತೆಂಗಿನಕಾಯಿ ಹೊಡೆದ್ವಿ. ಆ ತೆಂಗಿನ ನೀರು ಕುಡಿಯೋದು ನೋಡ್ತಾ ಇದ್ದರೆ ಆ ತೆಂಗಿನಕಾಯಿ ದೇವ್ರಿಗೋ ಅಥವಾ ನಮಗೋಸ್ಕರನೇ ಹೊಡೆದ್ವೋ ಏನೋ ಅಂತ ಗೊತ್ತಾಗಲಿಲ್ಲ. ನೆಕ್ಸ್ಟ್ ನಾವೆಲ್ಲ ಜೋಕಾಲಿಗಳ ಕಡೆ ಹೋದ್ವಿ. ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದ್ವು ನೋಡೋಕ್ಕೆ. ಆ್ಯಕ್ಚುಲಿ ಏನಂದರೆ ಎಲ್ಲರಿಗೂ ಖುಷಿ ಕೊಡುವಂತಹ ಪ್ಲೇಸೇ ಈ ಜೋಕಾಲಿಗಳು. ಕೆಲವೊಬ್ಬರಿಗೆ ಜಾತ್ರೆ ಅಂದ್ರೇ ಜೋಕಾಲಿಗಳಲ್ಲಿ ಕೂತು ಎಂಜಾಯ್ ಮಾಡೋದು, ಇನ್ನು ಕೆಲವೊಬ್ಬರಿಗೆ ಕೂತಿರೋರನ್ನ ನೋಡಿ ಖುಷಿ ಪಡೋದು. ನೋಡಿ, ನಮ್ಮ ವಿಜಯ್ ಆಲ್ರೆಡಿ ಬಂದು ನಿಂತ್ಕೊಂಡು ನೋಡ್ತಾ ನಿಂತಿದ್ದಾನೆ.
ಸೊ ನೆಕ್ಸ್ಟ್ ಜಾತ್ರೆಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಜುವೆಲ್ಸ್ ಬಂದಿದ್ವು. ಸುಮ್ಮನೆ ಎಲ್ಲ ನೋಡ್ಕೋತಾ ಹೋಗ್ತಾ ಇದ್ವಿ. ನನ್ನ ಮೊಬೈಲ್ದು ಬ್ಯಾಕ್ ಕವರ್ ಹಾಳಾಗಿತ್ತು. ಸೊ ಹೊಸ ತೊಗೊಳ್ಳೋಣ ಅಂತ ನೋಡ್ತಾ ಇದ್ವಿ, ಬಟ್ ಯಾವುದು ಇಷ್ಟ ಆಗಲಿಲ್ಲ, ಸೊ ತೊಗೊಳ್ಳಿಲ್ಲ. ನೋಡಿ, ಇದು ದೇವಸ್ಥಾನದ ಮೇನ್ ಎಂಟ್ರೆನ್ಸಿ. ನೋಡಿ ಗಾಯ್ಸ್, ನಮ್ಮ ಅತ್ತೆ ಮಗಳು ಜಾತ್ರೆಯಲ್ಲಿ ಟಾಟೋ ಹಾಕಿಸ್ಕೊತಿದ್ದಾಳೆ. ಅವರಮ್ಮನ ಸವಿ ನೆನಪಿಗಾಗಿ ಈ ಒಂದು ಟಾಟೋನ ಹಾಕಿಸ್ಕೊಂಡಿದ್ದಾಳೆ.
ಅಮ್ಮ ಎನ್ನಲೇ ಕೋಟಿ ದೇವರು ಇರುವರು ನಿನ್ನ ಮಡಿಲಲೇ. ಅಮ್ಮ.
ಲಾಸ್ಟ್ಗೆ ಇದೊಂದು ಇರಲಿ ಅಂತ ತಗೊಂಡ್ವಿ, ಪ್ರಿನ್ಸಸ್ ಲೈಟಿಂಗ್ ರಿಂಗ್. ಸೊ ನೋಡಿ ಗಾಯ್ಸ್, ಹೇಗೆ ಟ್ರೈ ಮಾಡ್ತಿದ್ದಾರೆ, ಹೆಂಗೆ ಕಾಣ್ತೀವಿ ಹಾಕ್ಕೊಂಡ್ರೆ ಅಂತ. ಸೊ ಟ್ರೈ ಮಾಡಿ ತೊಗೊಂಡ್ವಿ. ನೆಕ್ಸ್ಟ್ ನಮ್ಮ ಚಿಕ್ಕಮ್ಮ ಅವ್ರ ಫ್ಯಾಮ್ಲಿ ಬಳೆ ಹಾಕಿಸ್ಕೊಳ್ಳೋಕೆ ಅಂತ ಬಂದಿದ್ದರು. ಜಾತ್ರೆಗೆ ಅವ್ರ ಫ್ಯಾಮ್ಲಿ ಎಲ್ಲ ಬಂದಿದ್ದರು. ಸೊ ಬಳೆ ಹಾಕಿಸೋಣ ಅಂತ ಕರ್ಕೊಂಡು ಬಂದಿದ್ದರು. ಇವ್ರು ನಮ್ಮ ಚಿಕ್ಕಪ್ಪ ವಿಡಿಯೋ ಮಾಡೋದನ್ನು ನೋಡಿ ನಗ್ತಾ ಇದ್ದಾರೆ. ನೋಡಿ, ಇವಳು ನಮ್ಮ ತಂಗಿ, ಬಳೆ ಹಾಕಿಸ್ಕೊಳ್ತಾ ಇದ್ವಿ ನೋಡಿ ಗಾಯ್ಸ್ ಅಂತ ಮೊಬೈಲ್ ಕ್ಯಾಮ್ರಾಗೆ ಹೇಳ್ತಿದ್ದಾಳೆ. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಟ್ವಿ. ನೋಡಿದ್ರಲ್ಲ ಗಾಯ್ಸ್, ನಮ್ಮ ಸೇಡಂ ಜಾತ್ರೆಯಲ್ಲಿ ಏನೇನಾಯಿತು, ಹೇಗಾಯಿತು ಅಂತ. So thanks for watching. See you in next video. Bye bye.